ಎಲ್ಲ ಒಳ್ಳೆಯದೇ ಆಗುವುದು ದೇವ, ನಿನ್ನ ಪ್ರೀತಿಸಿದ ನನಗೆ. ಓ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನಸ್ಸು ಊಹಿಸಲಿಲ್ಲ, ನೀ ನನಗಾಗಿಟ್ಟಿರೋದು. ಎಲ್ಲ ಒಳ್ಳೆಯದೇ ಆಗುವುದು ದೇವ, ನಿನ್ನ ಪ್ರೀತಿಸಿದ ನನಗೆ. ಬಂಧು ಮಿತ್ರರು ನನ್ನ ಕೈ ಬಿಟ್ಟರು, ಆತ್ಮೀಯರು ನನ್ನ ದ್ವೇಷಿಸಿದರು. ನಿನ್ ಕೃಪೆ ನನಗೆ ಸಾಕು ದೇವಾ, ನಿನ್ ವಾಗ್ದಾನ ನನ್ನಲ್ಲಿ ನೆರವೇರುವುದು, ನಿನ್ ವಾಗ್ದಾನ ನನ್ನಲ್ಲಿ ನೆರವೇರುವುದು. ಓ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನಸ್ಸು ಊಹಿಸಲಿಲ್ಲ, ನೀ ನನಗಾಗಿಟ್ಟಿರೋದು. ಎಲ್ಲ ಒಳ್ಳೆಯದೇ ಆಗುವುದು ದೇವ, ನಿನ್ನ ಪ್ರೀತಿಸಿದ ನನಗೆ. ಎಲ್ಲ ಒಳ್ಳೆಯದೇ ಆಗುವುದು ದೇವ, ನಿನ್ನ ಪ್ರೀತಿಸಿದ ನನಗೆ. ನಮಗೆ ಮೋಸ ಸೇವೆ ಮಾಡ್ತಿರೋದ್ರಿಂದ, ಎರಡನೇದಾಗಿ ನಾವು ದೇವರ ಮಕ್ಕಳಾಗಿರೋದ್ರಿಂದ, ದೇವರ ಕರುವಿಕೆಯಲ್ಲಿರೋದ್ರಿಂದ, ದೇವರ ಒಂದು ಪ್ಲ್ಯಾನ್ ಅವರ ಒಂದು ಚಿತ್ತದಲ್ಲಿ ನಡೀತಿರೋದ್ರಿಂದ ಭಾಳ ಜನ ನಮ್ಮ ಜೊತೆಲಿರೋರು ಹೇಳ್ತಾರೆ, ಅಯ್ಯ ಅವನು ನಿಮಗೆ ಮೋಸ ಮಾಡ್ದ ಅಂತ ಹೇಳ್ಬಿಟ್ಟು. ಅಂದರೆ ನಮಗೆ ಅವನು ಮೋಸ ಮಾಡಿಲ್ಲ, ನಮಗೆ ಮೋಸ ಮಾಡಿ ಅವನ್ನ ಅವರೇ ಮೋಸ ಮಾಡಿಕೊಂಡ್ರು. ಯಾಕಂದರೆ ನಮ್ಮನ್ನು ಮೋಸ ಮಾಡಿದ್ರೆ ದೇವರು ಯಾವುದೋ ರೂಪದಲ್ಲಿ ದೇವರು ನಮಗೆ ಸಹಾಯ ಮಾಡ್ತಾರೆ. ಬಟ್ ನಮ್ಮನ್ನು ಮೋಸ ಮಾಡಿದವನ ಗತಿ ದೇವರು ನೋಡ್ಕೊತಾರೆ, ಅವನ ಗತಿ ಏನಾಗುತ್ತೋ ಏನೋ ಅಂತ. ಅದರಿಂದ ನಾವು ಜ್ಞಾನದಿಂದ ನಡ್ಕೋಬೇಕು. ಮೋಸ ಆಗುತ್ತೆ ಅಂತೇಳಿ ಪ್ರಾರ್ಥನೆ ಮಾಡಿ ದೇವ್ರ ಚಿತ್ತದ ಪ್ರಕಾರ ಪ್ಲ್ಯಾನ್ ಮಾಡಿ ದೇವ್ರು ಹೇಳ್ದಂಗೆ ನಡಿಬೇಕು. ಆದರೆ ದೇವರ ಮಕ್ಕಳು ನಾವು ಸಾಫ್ಟಾಗಿರ್ತೀವಿ. ಬಟ್ ಲೋಕಸ್ಥರು ಬಂದು ಒಂದು ವಿಕಾರವಾಗಿ ಒಂದೇನೋ ದೊಡ್ಡ ಬಲಶಾಲಿಗಳಾಗಿ ಜ್ಞಾನ ಇರುವ ಹಾಗೆ ನಡೀತಾ ಇರ್ತಾರೆ. ಆದರೆ ಹೃದಯದಲ್ಲಿ ಕಳವಳ, ವೇದನೆ, ಭಯ ಇರುತ್ತೆ. ದೊಡ್ಡ ದೊಡ್ಡ ರೌಡಿಗಳು ಅಂತ ಹೇಳಿ ನಾವು ಏನೆಲ್ಲ ಹೇಳ್ತೀವೋ ಅವರಿಗೆಲ್ಲ ಸ್ವಲ್ಪ ಎಲ್ಲಿ ಏನು ಮಾಡ್ತಾರೋ, ಆಪೋಸಿಟ್ನವರು ಎಲ್ಲಿ ಪೊಲೀಸ್ ಹಿಡಿತಾರೋ, ಎಲ್ಲಿ ಏನು ನಡೀತಾರೆ ಸ್ವಲ್ಪ ನೋಡಿದಾಗ ಹೃದಯದಲ್ಲಿ ತಪ್ಪು ಮಾಡೋದ್ರಿಂದ ವೇದನೆ, ದುಃಖ ಇದ್ದೇ ಇರುತ್ತೆ. ದೇವರ ಮಕ್ಕಳಿಗೆ ಮಾತ್ರನೇ ಭಯ ಇಲ್ಲದೆ ವಿಶ್ವಾಸದಿಂದ, ಧೈರ್ಯದಿಂದ, ಯಥಾರ್ಥವಾಗಿ ದೇವರ ಮೆಚ್ಚುಗೆಯಾಗಿ ಜೀವಿಸ್ತಾ ಇರೋದು, ಪರಿಶುದ್ಧ ಮಾರ್ಗದಲ್ಲಿ ನಡೀತಿರೋದ್ರಿಂದ.
ಅದರಿಂದ ನಮಗೆ ನಮ್ಮನ್ನು ನೋಡಿ ಇವರು ಸಾಫ್ಟ್ ಅಂತೇಳಿ ಮೋಸ ಮಾಡ್ತಾರೆ. ನಾವು ಸಾಫ್ಟ್ ಅಲ್ಲ, ಜ್ಞಾನವಂತರು. ಜ್ಞಾನ ಇರೋದ್ರಿಂದ ನಮಗೆ ದೇವರು ಕೃಪೆ ಕೊಟ್ಟು ನಡೆಸ್ತಾ ಇರ್ತಾರೆ. ಬೈಬಲಲ್ಲಿ ಕೂಡ ಒಂದು ಒಳ್ಳೆ ಉದಾಹರಣೆ ಆಗಿ ನಾವು ತಗೋಬೇಕಂದ್ರೆ ಆದಿಕಾಂಡ 30:30ರಲ್ಲಿ, ನಾನು ಬರುವುದಕ್ಕೆ ಮೊದಲು ನಿನಗಿದ್ದಿದ್ದು ಸ್ವಲ್ಪವೇ. ಯಾಕೋಬನು ಹೇಳ್ತಾನೆ ಲಾಬನಿಗೆ, ನಾನು ನಿನ್ನ ಹತ್ರ ಬರೋದಕ್ಕೆ ಮುಂಚೆ ನಿನಗೆ ಸ್ವಲ್ಪ ಇತ್ತಿತ್ತು, ಯೆಹೋವನು ನಿನ್ನನ್ನು ಅಭಿವೃದ್ಧಿಪಡಿಸಿದ್ದಾನೆ. ನಾನು ನಿಮ್ಮ ಮನೆಗೆ ಬಂದಾಗ ಬರೀ ಕೈಯಲ್ಲೇ ಬಂದಿದ್ದು. ನೋಡ್ರಿ, ಯಾಕೋಬನ ಹತ್ರ ಏನು ಇರಲಿಲ್ಲ, ಝೀರೋ. ಯಾಕಂತ ಹೇಳಿದ್ರೆ ಈಸಾಕನ ಮನೆಯಿಂದ ಅವನು ಬಂದಾಗ ಏನು ಇಲ್ಲದವನಾಗಿಯೇ ಬರ್ತಾರೆ. ಅವ್ರ ಹತ್ರ ಏನು ಇಲ್ಲ, ಝೀರೋ. ಸುಮ್ಮನೆ ಒಂದು ಕೋಲು ಹಿಡ್ಕೊಂಡ್ಬರ್ತಾರೆ. ಸುಮ್ಮನೆ ಒಂದು ಅವ್ರ ಶರೀರದಲ್ಲಿ ಒಂದು ಬಟ್ಟೆ ಇತ್ತು, ಏನಿತ್ತು ಅಷ್ಟು ಮಾತ್ರಕ್ಕೆ ಅವರು ಬಂದಿದ್ದಾರೆ. ಅದು ಬಿಟ್ಟರೆ ಅವ್ರ ಹತ್ರ ಏನು ಇಲ್ಲ. ಬಟ್ ಅದೇ ಯಾಕೋಬ ಮಾತು ನೋಡಿದ್ರೆ, ನಾನು ನಿನ್ನ ಹತ್ರ ಬಂದಾಗ ಏನೂ ಇರಲಿಲ್ಲ, ನನ್ನಿಂದ ನಿನಗೆ ಆಶೀರ್ವಾದ ಅಂತ. ದೇವ್ರು ನನ್ನನ್ನು ಆಶೀರ್ವದಿಸಿರೋದ್ರಿಂದ ನನ್ನ ಮೂಲಕವಾಗಿ ನಿನಗೆ ಆಶೀರ್ವಾದ ಬಂದಿದೆ. ನಿನಗೆ ಸ್ವಲ್ಪವಿತ್ತು, ಇವಾಗ ದೊಡ್ಡ ಅಭಿವೃದ್ಧಿ ಹೊಂದಿದ್ಯಾ ಲಾಬನಿಗೆ. ಆ್ಯಕ್ಚುಲಿ ಲಾಬನೇ ಈ ಮಾತನ್ನು ಹೇಳಬೇಕು ಯಾಕೋಬನಿಗೆ, ನೀನು ಬರೀ ಕೈಯಲ್ಲಿ ಬಂದೆ, ಇವಾಗ ನಿನ್ನ ಹತ್ರ ಇರೋದೆಲ್ಲ ನನ್ನ ಆಶೀರ್ವಾದ ಅಂತ ಹೇಳ್ಬಿಟ್ಟು. ಅಂದರೆ ದೇವರು ನಂಬ್ಕೊಂಡಿರೋರಿಗೆ ದೇವರೇ ಬ್ಲೆಸ್ಸಿಂಗು. ನಮ್ಮ ಇದು ತಪ್ಪಾಗಿ ತಿಳ್ಕೊಬೇಡ್ರಿ, ಬಟ್ ದೇವ್ರು ಮಾಡಿರೋ ಉಪಕಾರ. ನಮ್ಮ ತಂದೆ ದೇವರು ಆ ರೀತಿ ಅವ್ರನ್ನ ಸಪ್ರೇಟ್ ಮಾಡ್ತಾರೆ. ನಮ್ಮ ತಂದೆ ಇದ್ದರು, ಅವ್ರು ದುಡಿಮೆ ಮಾಡ್ತಾಯಿದ್ರು, ತಿಂಗಳಿಗೆ 15,000 ಅಂಥೇಳಿ ದುಡಿಮೆ ಮಾಡ್ತಾಯಿದ್ರು 2007ರಲ್ಲಿ. ಆದರೂ ಕೂಡ ಏನೋ ದೇವರು ನನ್ನ ಮದುವೆ ಕಾರ್ಯಗಳಲ್ಲಿ ಎಷ್ಟೋ ಖರ್ಚಾಗ್ತಾಯಿದೆ, ಕಲ್ಯಾಣ ಮಂಟಪಕ್ಕೆ ಮತ್ತು ಚರ್ಚಿಗೆ ಮತ್ತು ಊಟಕ್ಕೆ ಎಲ್ಲದಕ್ಕೂ ಎಷ್ಟೋ ಖರ್ಚುಗಳಾಗ್ತಾಯಿದೆ. ಆದರೆ ದೇವರು ನಾನು ದುಡಿಮೆ ಮಾಡ್ತಿರೋದ್ರಿಂದ ತಂದೆ ಅನ್ನೋರು ಸರಿ ನೀನೇ ನೋಡ್ಕೊ ಅಂತೇಳಿ ಹೊರಟು ಬಿಟ್ರು. ಯಾರೂ ಕೂಡ ಒಂದು 10 ರೂಪಾಯಿ 100 ರೂಪಾಯಿ ಸಹಾಯ ಮಾಡೋರು ಬರಲಿಲ್ಲ. 6 ಜನ ನಾವು ಹಣ ಸಹಾಯ ಮಾಡೋಕ್ಕೆ ಆಗಲಿ, ಮದುವೆ ಟೈಮಿಗೆ ಬಂದರು ಹೋದರು. ಆದರೆ ಆ ರೀತಿಯಾಗಿ ಜನಗಳು ಬುದ್ಧಿ ಇಲ್ಲದವರು ಅಂತಲ್ಲ, ಹುಷಾರಾಗಿರೋರಂತಲ್ಲ, ದೇವರೇ ಸಹಾಯ ಮಾಡ್ದಂಗೆ ಮಾಡ್ತಾರೆ. ಯಾಕಂದರೆ ದೇವ್ರು ನಂಬ್ಕೊಂಡವರಿಗೆ ನಾನು ಇಷ್ಟು ದೂರ ಬಂದಿದ್ದಕ್ಕೆ ಕಾರಣ ದೇವರೇ ಅಂತ ಹೃದಯದಲ್ಲಿ ಬಂದು ದೇವ್ರನ್ನ ಸ್ತುತಿಸೋದಕ್ಕೆ, ದೇವ್ರನ್ನ ಹೆಚ್ಚಾಗಿ ಸುವಾರ್ತೆ ಹರಡೋದಕ್ಕೆ, ಬೇರೆಯವರಿಗೆ ಸಾಕ್ಷಿ ಹೇಳೋದಕ್ಕೆ ಈ ರೀತಿಯಾಗಿ ಈ ಲೋಕಸ್ಥರನ್ನ ಅನುಮತಿಸೋದಿಲ್ಲ. ಒಂದು ಸಮಯ ಅವರಿಂದ ಆಶೀರ್ವಾದ ಏನಾದರೂ ಬಂದುಬಿಟ್ರೆ ನಾವು ಅವರಿಂದ ಬಂದ್ವಿ ಅಂತ ಹೇಳ್ತೀವಿ. ಅದಕ್ಕೆ ದೇವರು ಅವಕಾಶ ಕೊಡೋದಿಲ್ಲ. ಅದೇ ಇಲ್ಲಿ ನಡೆದಿರೋದು. ಯಾಕೋಬನ ಹತ್ರ ಏನು ಇಲ್ಲ, ಆದರೆ ದೇವರಿದ್ದಾರೆ. ಆ ಯಾಕೋಬನಿಂದ ಲಾಬನಿಗೆ ಬ್ಲೆಸ್ಸಿಂಗ್ ಬಂದಿದೆ, ಅದು ಅವರು ಬಂದಿದೆ. ಬಟ್ ಅವರ ಮಕ್ಕಳು ಏನು ಅನ್ಕೊಂತಿದ್ದಾರೆ ಅಂದರೆ 31:1 ಆದಿಕಾಂಡದಲ್ಲಿ, ನಮ್ಮ ತಂದೆ ಆಸ್ತಿಯನ್ನೆಲ್ಲ ಯಾಕೋಬನ ಪಾಲಾಯಿತು, ನಮ್ಮ ತಂದೆ ಆಸ್ತಿಯಿಂದಲೇ ಅವನಿಗೆ ಇಷ್ಟು ಐಶ್ವರ್ಯ ಉಂಟಾಯಿತು ಎಂಬುದಾಗಿ ಲಾಬನನ ಮಕ್ಕಳು ಹೇಳಿಕೊಳ್ಳುವ ಮಾತುಗಳು ಯಾಕೋಬನ ಕಿವಿಗೆ ಬಂದವು. ಇದು ನಡೆದಿರೋದು ಏನಂದರೆ, ಕಾರಣ ಏನಂದರೆ ನಮಗೆಲ್ಲರಿಗೂ ಗೊತ್ತು, ಸುಮ್ಮನೆ 14 ವರ್ಷ ಕಷ್ಟಪಡ್ತಾ ಇರ್ತಾನೆ ಯಾಕೋಬು ಲಾಬನಿಗೆ. ಆದರೆ ಅವನಿಂದ ಏನೇನು ಇರೋದಿಲ್ಲ. ಅವಾಗ ಅವನು ಹೇಳ್ತಾನೆ, ನನಗಂತ ನನ್ನ ಹೆಂಡತಿ ಮಕ್ಕಳಿಗಂತ ನಾನು ಹೆಂಗೆ ದುಡಿಮೆ ಮಾಡೋದು, ಅದರಿಂದ ಮಚ್ಚೆ ಉಳ್ಳದ್ದೆಲ್ಲ ನಂದಾಗಲಿ, ಮಚ್ಚೆ ಎಳೆದದ್ದು ಮತ್ತು ಅದು ರೇಖೆ ಇರುವಂಥದ್ದು ಕಪ್ಪಾಗಿರೋದೆಲ್ಲ ನನ್ನದಾಗಿ ಅಂತ ಮಾತಾಡ್ಕೊಂಡಾಗ ಅವ್ರದ್ದು ಒಳ್ಳೆಯದಾಗಿ ಕಲರ್ ಏನು ಪ್ಲೈನ್ ಆಗಿರೋದೆಲ್ಲ ನಿಂದಾಗಲಿ ಅಂತ ಹೇಳಿ ಮಾತಾಡ್ಕೊಂಡಾಗ ಸರಿ ಒಪ್ಕೊತಾನೆ. ಇವನಿಗೆ ಏನು ಎಮುಕಲು ಬೊಮ್ಮುಕಲಾಗಿ ಇವನಿಗೆ ಕೊಡ್ತಾರೆ, ಇದನ್ನು ಸಪ್ರೇಟ್ ಮಾಡಿ ಕೊಡ್ತಾನೆ ಲಾಭನು. ಬಟ್ ಅದು ಬೈಬಲಲ್ಲಿ ಸ್ಪಷ್ಟವಾಗಿದೆ, ಅದು ಮರಿಗಳನ್ನು ಹುಟ್ಟಿದಾಗ ಬಲಿಷ್ಠ ಉಳ್ಳದಾಗಿ ಆಗಿದೆ ಅಂತ. ಯಾಕಂದರೆ ಆಲ್ರೆಡಿ ಯಾಕೋಬ್ ಬಂದು ದೇವರ ದರ್ಶನದಲ್ಲಿ ದೇವರ ಆಶೀರ್ವಾದಕ್ಕೆ ದೇವರ ಕೃಪೆಗೆ ಪಾತ್ರನಾಗಿರೋದ್ರಿಂದ ಅದೆಲ್ಲ ಬಲಿಷ್ಠ ಉಳ್ಳದಾಗಿ ಆಶೀರ್ವಾದ ಹೊಂದಿರೋದು. ಅದು ಅವನಿಂದ ಬಂದಿರೋ ಆಶೀರ್ವಾದಗಳಲ್ಲ, ಲಾಭನಿಂದ ಬಂದಿರೋ ಆಶೀರ್ವಾದಗಳಲ್ಲ. ಇವನು 14 ವರ್ಷ ಕಷ್ಟಪಟ್ಟಿದ್ದೆಲ್ಲ ಅವನಿಗೆ ಹೋಯ್ತು. ಆದರೆ ಇದು ಅವನ ಹಿಂಡನ್ನು ಸಪ್ರೇಟ್ ಆದಾಗ ದೇವರು ಅವನ್ನ ಚುಕ್ಕೆ ಉಳ್ಳದ್ದು ಮಚ್ಚೆ ಉಳ್ಳದೆಲ್ಲ ಬಲವುಳ್ಳದಾಗಿ ದೇವರು ಮಾಡಿರೋದು. ಸಂಗಮ ಮಾಡ್ಬೇಕಾರೆ ಅವನು ದೇವರು ಯಾವುದನ್ನೆಲ್ಲ ಇವನ ಜೊತೆಯಲ್ಲಿ ದೇವರು ಇರೋದ್ರಿಂದ ಅವೆಲ್ಲ ಬಲಿಷ್ಠವುಳ್ಳದಾಗಿ ಬಲವುಳ್ಳದಾಗಿ ಬಹಳ ಸಂಪತ್ತುಳ್ಳವನಾಗಿ ದೇವರು ಮಾಡ್ತಾರೆ. ಅದಕ್ಕೆ ಕಾರಣ ದೇವರು, ಅದಕ್ಕೆ ಕಾರಣ ಲಾಬನು, ಲಾಬನ ಮಕ್ಕಳಲ್ಲ. ಆದರೆ ಇನ್ನೊಂದು ಆಶ್ಚರ್ಯಕರವಾದದ್ದು 31:7 ನೀವು ಅದನ್ನು ಬಲ್ಲಿರಿ, ಅವನು ಚಪಲಚಿತ್ತನಾಗಿ 10 ಸಾರಿ ನನ್ನ ಸಂಬಳವನ್ನು ಬದಲಾಯಿಸಿ ವಂಚಿಸಿದರೂ ನನಗೆ ಕೇಡು ಮಾಡೋದಕ್ಕೆ ದೇವರು ಅವನಿಗೆ ಅವಕಾಶ ಕೊಡಲಿಲ್ಲ. ಚುಕ್ಕೆ ಉಳ್ಳವುಗಳು ನಿನ್ನ ಸಂಬಳಕ್ಕೆ ತಕ್ಕೋ ಎಂದು ಅವನು ಹೇಳಿದಾಗ ಹಿಂಡಿನ ಕುಡಿಮರಿಗೆಲ್ಲ ಚುಕ್ಕೆ ಉಳ್ಳ ಮರಿಗಳೇ ಈದವು. ಇಲ್ಲಿ ಕ್ಲೀನಾಗಿದೆ. ಅವರ ಯಾಕೊಬ್ಬನ ಅವರ ಹೆಂಡತಿಯರನ್ನೆಲ್ಲ ಕರ್ಕೊಂಡು ಸ್ವಲ್ಪ ದೂರ ಹೋಗಿ, ನಿಮ್ಮ ತಂದೆಯ ಮುಖಭಾವ ಬದಲಾಗಿದೆ, ರಕ್ತ ಸಂಬಂಧಿಕರಲ್ಲೇ ಸ್ಟಾರ್ಟ್ ಆಗಿದೆ ನೋಡ್ರಿ ಮಾವ ಅಳಿಯನ ಗಲಾಟೆ. ಮಕ್ಕಳನ್ನ ಕೊಟ್ಟರು ಕೂಡ ಒಂದು ಕುಟುಂಬದಲ್ಲಿ ಭಾಳ ಈಶ, ಅದಕ್ಕೆ ದೇವರು ಅವರ ಹೃದಯದಲ್ಲಿ ಇಲ್ಲದೆ ಹೋದರೆ ಈ ಸಮಸ್ಯೆ ಬರುತ್ತೆ. ಆತ್ಮಿಕದಲ್ಲಿ ಇಲ್ಲದೆ ಹೋಗಿ ಅವ್ರ ರಕ್ಷಣೆ ಹೊಂದಿದರೆ ಅವ್ರ ಜೊತೆಯಲ್ಲಿ ಇರ್ಬೋದು, ಕ್ಲೀನಾಗಿ ಮಾತಾಡ್ಕೊಂಡು ಅವ್ರು ಚೆನ್ನಾಗಿರ್ಬೇಕಂತ ಆರೈಸ್ತಾರೆ. ಆದರೆ ಅವರ ಹೃದಯದಲ್ಲಿ ದೇವರು ಇಲ್ಲದೆ ಇದ್ದಾಗ ಅನ್ಯರ ಲೋಕಸ್ಥರ ವಿಷಯದಲ್ಲಿ, ಲೋಕ ವಿಷಯದಲ್ಲಿ ಅವ್ರ ಜ್ಞಾನವಂತರಾಗಿ ಈಶ ಸ್ವಭಾವ, ದ್ವೇಷಗಳು, ಅಸೂಯೆಗಳು ಅನ್ನು ಮಾಡ್ತಾರೆ. ಆದರೆ ದೇವರು ಬಂದು ಯಾಕೋಬನ ಬ್ಲೆಸ್ ಮಾಡಿ, ದೇವರು ಅವನ ಬರೋಕ್ಕಿಂತ ಮುಂಚೆ ಅವನ ದರ್ಶನ ಕೊಟ್ಟು ಬ್ಲೆಸ್ ಮಾಡಿರೋದ್ರಿಂದ, ಅವನ ದರ್ಶನದಲ್ಲಿ ಇರೋದ್ರಿಂದ ದೇವರು ಅವನ್ನ ಬ್ಲೆಸ್ ಮಾಡಿದ್ದಾರೆ. ಈ ವಿಷಯ ಲಾಬನಿಗೂ ಅವರ ಮಕ್ಕಳಿಗೂ ಗೊತ್ತಿಲ್ಲ. ಆವಾಗ ಅವರ ಹೆಂಡತಿಯರು ಲೇಹ ಮತ್ತು ರಾಹೇಲು ಬಂದು ಸರಿ ಅಂತ ಒಪ್ಕೊಂಡು, ಸರಿ ನೀನು ಹೇಳ್ದಂಗೆ ಹೊರಟು ಹೋಗೋಣ ಅಂಥೇಳಿ ಅವರು ಹೊರಟು ಬರ್ತಾರೆ. 10 ಸಲ ವಂಚನೆ ಮಾಡಿದ್ರು ಕೂಡ, ಮೋಸ ಮಾಡಿದ್ರೆ, 10 ಸಲ ಒಂದು ಮನುಷ್ಯನ ಮೋಸ ಮಾಡಿದ್ರೆ ಅವನ ಮೇಲಕ್ಕೆ ಬರೋದು ಹೆಂಗೆ? ಎಷ್ಟು ಸಲ ಮೋಸ ಮಾಡಿದ್ರೂ ದೇವರು ಅವನನ್ನು ಮೇಲಕ್ಕೆ ಎತ್ತಿದ್ದಾರೆ. ಅದಲ್ಲದೆ ಬೇರೆ ಮತ್ತೆ ಅವನ್ನ ಎಲ್ಲ ತಗೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದ ಅಂತೇಳಿ ಅವನ್ನ ಸಾಯಿಸೋದಕ್ಕೆ ಬರ್ತಾರೆ. ದೇವರು ನಮ್ಮನ್ನು ಆಶೀರ್ವಾದಿಸೋದಕ್ಕೆ ಶುರು ಮಾಡಿದ್ರೆ ಅದರಿಂದ ತಡೆಯೋದಕ್ಕೆ ಯಾರಿಗೂ ಆಗೋದಿಲ್ಲ. ಆದರೆ ದೇವರು ನಮ್ಮನ್ನು ಬ್ಲೆಸ್ ಮಾಡದೆ ಬಿಟ್ಟಾಗ ಯಾವ ಮನುಷ್ಯನ ಆಶೀರ್ವದಿಸಿದ್ರೂ ಅದು ಕುಟುಂಬದಲ್ಲಿ ನಿಲ್ಲೋದಿಲ್ಲ. ಅದರಿಂದ ಈ ದಿನದಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನಂತ ಹೇಳಿದ್ರೆ, ದೇವರ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿರಬೇಕು. ದೇವರ ದರ್ಶನದಲ್ಲಿ, ದೇವರ ಒಂದು ಚಿತ್ತದಲ್ಲಿ, ಪ್ಲ್ಯಾನಲ್ಲಿ, ಅವರ ವಿಷನಲ್ಲಿ, ಅವರ ಕೃಪೆಯಲ್ಲಿ ನಾವು ದಾಚಿಕೊಂಡು ಅವ್ರ ಚಿತ್ತ ಮಾಡುವರಾಗಿ ಈ ಲೋಕದಲ್ಲಿ ಇರಬೇಕು. ಆಗ ಆತ್ಮಿಕ ಆಶೀರ್ವಾದಗಳಾಗಲಿ, ಲೌಕಿಕವಾದ ಆಶೀರ್ವಾದಗಳಾಗಲಿ ನಮಗೆ ಹೆಚ್ಚಾಗ್ತತೆ. ಮುಖ್ಯವಾಗಿ ಆತ್ಮಿಕ ಆಶೀರ್ವಾದದಲ್ಲಿ ಸಮಾಧಾನದಿಂದ ಲೋಕದಲ್ಲಿ ಬದುಕಿ ಪರಲೋಕ ರಾಜ್ಯ ಹೋಗೋದಕ್ಕೆ ನಾವು ಪ್ರಯಾಸ ಪಡಬೇಕು. ಲೋಕದ ಅವಶ್ಯಕತೆಗಳು ಆಗಾಗ ದೇವರು ಕೊಡ್ತಾನೇ ಇರ್ತಾರೆ. ಅದರ ಮೇಲೆ ಮೋಹ ಇಟ್ಕೊಂಡು ಆತ್ಮಿಕ ಆಶೀರ್ವಾದನ ಕೆಡಿಸ್ಕೊಂಡು ನರಕದಲ್ಲಿ ಹೋಗೋದಕ್ಕಿಂತ ಪರಲೋಕ ರಾಜ್ಯಕ್ಕೆ ಹೋಗಿ ಸೇರೋದು ಒಳ್ಳೆಯದು. ಆವಾಗ ದೇವರ ದರ್ಶನದಲ್ಲಿರುವವನಿಗೆ ವಿರೋಧವಾಗಿ ಅವನು ಲಾಭನೆದ್ದಾಗ, ಆದರೆ ರಾತ್ರಿಯ ದೇವರು ಅರಾಮ್ಯನಾದ ಲಾಬಾನನು ಕನಸಿನಲ್ಲಿ ಬಂದು, ನೋಡಿಕೊ, ನೀನು ಯಾಕೋಬನಿಗೆ ಏನು ಅನ್ನಬೇಡ ಎಂದು ಹೇಳಿದನು. ಲಾಬಾನನು ಯಾಕೋಬನು ಸಂಧಿಸಿದಾಗ, ಯಾಕೋಬನು ಅವನು ಸಂಧಿಸಿದಾಗ ಅವನೇನು ಮಾಡಿದ್ದಾನೆಂದರೆ, ಬೆಟ್ಟದಲ್ಲಿ ಗೂಡಾರ ಹಾಕ್ಬಿಟ್ಟು ಅವನಿಗೆ ದೇವರು ಹೇಳ್ದಂಗೆ ಏನು ಕೇಡು ಮಾಡ್ದಂಗೆ ಬಿಟ್ಟುಬಿಟ್ನು. ಅದೇ ರೀತಿ ಏಸಾಯನು ಕೂಡ ಮೋಸ ಮಾಡಿ ಹೋದ ಅಂತೇಳ್ಬಿಟ್ಟು ಅವನು ಬಂದರೆ ಅವನು ಕೂಡ ಏನು ಮಾಡ್ದ ಹಾಗೆ ರಾತ್ರಿಯೆಲ್ಲ ದೇವರು ಯಾಕೋಬನ ಜೊತೆ ಮಾತಾಡಿ ಅವನ್ನ ಇಸ್ರೇಲನಾಗಿ ಮಾರ್ಪಟ್ಟಿರೋದ್ರಿಂದ ಅವನ್ನ ಬ್ಲೆಸ್ ಮಾಡಿದ್ರು. ಅದರಿಂದ ನಾವು ಆಬ್ರಾಮನ, ಈಸಾಕನ, ಯಾಕೋಬನ ದೇವರು ಅಂತ ಹೇಳ್ತೀವಿ. ಈ ಯಾಕೋಬನ್ನ ಬ್ಲೆಸ್ ಮಾಡಿದ್ದು ಕಾರಣ ಏನಂತ ಹೇಳಿದ್ರೆ, ಅವರ ದರ್ಶನದಲ್ಲಿ, ಅವರ ಒಂದು ಚಿತ್ತದಲ್ಲಿ, ಅವರ ವಿಷನ್ನಲ್ಲಿ ಇದ್ದರು. ಅದರಿಂದ 31:24 ನಾವು ಓದಿ ಪ್ರಾರ್ಥನೆ ಮಾಡೋಣ. ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಲಾಬಾನು ಬಂದ್ಬಿಟ್ಟು ಯಾಕೋಬನನ್ನು ಏನಾದರೂ ಮಾಡೋದಕ್ಕೆ ಬಂದರೆ ಅವನ ಕನಸಿನಲ್ಲಿ ಏನು ಮಾಡಬೇಡ ಅಂತ ಹೇಳಿ ಅವನ್ನ ಗದರಿಸ್ತಾರೆ. ಅದರಿಂದ ಬ್ಲೆಸ್ಸಿಂಗು ಮಾಡ್ತಾರೆ. ನಮಗೆ ಕೇಡು ಮಾಡೋದಕ್ಕೆ ಬಂದಾಗ ನಮಗೆ ವಿರೋಧವಾಗಿ ಎದ್ದು ಅವರ ಕನಸಿನಲ್ಲಿ ಬಂದು ಅವನ್ನ ಏನು ಮುಟ್ಟಬೇಡ ಅಂತಾರೆ. ನಮ್ಮನ್ನು ಮುಟ್ಟಿದವನ ಗತಿ ಅದೋ ಗತಿ. ನಮ್ಮನ್ನು ದೇವರ ಕಣ್ಣುಗುಡ್ಡೆಯನ್ನು ಮುಟ್ಟದಾಗೆ ನಮಗೆ ಮೋಸ ಮಾಡಿದವನ ಗತಿ ಅದೋ ಗತಿ. ಅದಕ್ಕೆ ದೇವರ ಮಕ್ಕಳೆಲ್ಲ ನಮಗೆ ಮೋಸ ಮಾಡಿದ್ರು, ನಮ್ಮನ್ನು ಹೊಡೆದ್ರು ಬಡಿದ್ರು ಕೂಡ ಅವನ್ನ ಕ್ಷಮಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ ಹೊರತು ಅವರು ಅಳಿದು ಹೋಗಲಿ ಅಂತ ಹೇಳೋದಲ್ಲ. ಅದರಿಂದ ನಮ್ಮನ್ನು ಯಾರು ಏನು ಮಾಡೋಕ್ಕಾಗೋದಿಲ್ಲ. ಆ ಲೋಕದ ಆಶೀರ್ವಾದ ಆಗಲಿ, ಪರಲೋಕರಾಜ ಆಶೀರ್ವಾದ ಆಗಲಿ, ದೇವರ ದಿಟ್ಟದಲ್ಲಿ ನಾವಿದ್ದಾಗ ನಮಗೆ ಮರಣವಾಗಲಿ. ಪೌಲ್ ಹೇಳ್ದಾಗೆ ಬೇಗ ಸತ್ತರೆ ನನಗೆ ಲಾಭ, ಲೇಟಾಗಿ ಸತ್ತರೆ ದೇವರಿಗೆ ಲಾಭ. ಯಾಕಂದರೆ ದೇವರ ಸುವಾರ್ತೆ ಹರಡುತ್ತದಂತ ಮರಣ ನನಗೆ ಆದಾಯ ಲಾಭ ಅಂತ ಹೇಳಿದ ಹಾಗೆ ಎಲ್ಲನೂ ಲಾಭನೇ. ದೇವರ ಚಿತ್ತದಲ್ಲಿ ನಾವಿರಬೇಕು. ಪ್ರಾರ್ಥನೆ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಮಗೆ ವಿರೋಧವಾಗಿ ಎಷ್ಟೇ ಜನ ಮೋಸಗಳು ಅನ್ಯಾಯಗಳು ಮಾಡಿದ್ರು ಕೂಡ, ಅದಕ್ಕೆ ಉದಾಹರಣೆಯಾಗಿ ಯಾಕೋಬು ಲಾಬನು ಸ್ವಂತ ಮಾವನಾದರೂ 10 ಸಲ ಅವನ ಸಂಬಳವನ್ನು ವಂಚಿಸಿ ಮೋಸ ಮಾಡಿ ಅವನನ್ನು ಬ್ಲೆಸ್ ಮಾಡಿದ್ದು ದೇವರು. ನೀನು ನಿನ್ನ ಮೂಲಕ ಅವರಿಗೆ ಅಭಿವೃದ್ಧಿ ಹೊಂದಿತು. ಅದರಿಂದ ಮನುಷ್ಯ ಅಭಿವೃದ್ಧಿ ಹೊಂದೋದು, ಆಶೀರ್ವಾದ ಹೊಂದೋದು ನಿನ್ನಿಂದಲೇ, ಮನುಷ್ಯರಿಂದ ಕಷ್ಟಪಡೋದ್ರಿಂದಲ್ಲ. ತಂದೆ ಅಪ್ಪ, ನೀವು ತನ್ನ ಪ್ರಿಯರಿಗೆ ನಿದ್ರೆಯಲ್ಲಿ ಕೂಡ ಐಶ್ವರ್ಯವನ್ನು ಕೊಡುವ ದೇವರು ಅಂತ ಹೇಳಿದ್ದೀರ. 127ನೇ ಕೀರ್ತನೆಯಲ್ಲಿ ಒಂದು ದೇವರು ಒಂದು ಮನೆಯನ್ನು ಕಟ್ಟದಿದ್ದರೆ ಕಟ್ಟುವರು ಪ್ರಯಾಸ ವ್ಯರ್ಥ. ನಾವೆಷ್ಟೇ ಮನೆ ಕಟ್ಟಬೇಕಂತ ಪ್ರಯಾಸ ಪಟ್ಟರು ಅದು ವ್ಯರ್ಥ, ಝೀರೋ. ದೇವರ ಮನೆಯನ್ನು ಕಟ್ಟಬೇಕು. ದೇವರೇ, ಈ ಪ್ರಾರ್ಥನೆಯನ್ನು ವಾಕ್ಯವನ್ನು ಕೇಳಿ ಅಪ್ಪ, ಏನು ಇಳಿದವನಾಗಿದ್ದರೂ ಕೂಡ ಅವನ ಜೊತೆಯಲ್ಲಿ ನೀನಿದ್ದಿರೋದ್ರಿಂದ ಅವನು ಬ್ಲೆಸ್ ಮಾಡಿದ್ರೆ ಅವನಿಗೆ ವಿರೋಧವಾಗಿ ಎಷ್ಟೇ ಜನ ಬಂದರೂ ಕಾಪಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ ದೇವ ತಂದೆ, ಆಮೇನ್.